ಸರ್, ಈ ಕಡೆ ಹಂಗೆ ಸರ್.
ಆಗಿದೆ ಸರ್, ತಾವು ಏನು ಹೇಳ್ತೀರಿ?
ಕಾನೂನು ಮುಂದೆ ನಾವು ಯಾರು ಎಲ್ಲರೂ ಸಾಮಾನ್ಯರೇ. ಕಾನೂನು ಮುಂದೆ ಎಲ್ಲರೂ ತಲೆ ಬಾಗಬೇಕು. ಇವತ್ತು ಕೋರ್ಟ್ನಿಂದ ಭಾಳ ಸ್ಪಷ್ಟವಾದಂಥ ತೀರ್ಪನ್ನು ಬಂದಿದೆ. ಆದೇಶ ಮೇರೆಗೆ ಮುಂದುವರಿಬೇಕಾಗಿದೆ ಮತ್ತು ಆ ಪ್ರಕರಣ ಇವತ್ತು ಏನು ಮುಗಿದಿದೆ ಮತ್ತು ಅಂತ್ಯದಲ್ಲಿ ಬಹುಶಃ ಒಂದು ರೀತಿ ನ್ಯಾಯ ಸಿಕ್ಕಿದೆ. ಆವತ್ತೆಲ್ಲ ಆವತ್ತು ಅನುಭವಿಸಿರ್ತಕ್ಕಂಥ ಏನೋ ಅವತ್ತು ಇದು
ಸಂತ್ರಸ್ತರಿಗೆ ನ್ಯಾಯ ಸಿಕ್ಕಿದೆ ಅನಿಸ್ತಾ ಇದೆ ಸರ್.
ಇವತ್ತಿನ ಪ್ರಕ್ರಿಯೆ ಪ್ರಕಾರ ನ್ಯಾಯಾಂಗದಿಂದ ಇವತ್ತು ನ್ಯಾಯ ಸಿಕ್ಕಿರತಕ್ಕಂಥದ್ದು ನಾವು ನೋಡೋದು. ಇದು ಇದು ಇವತ್ತಿನ ವ್ಯವಸ್ಥೆಯ ಪ್ರಕ್ರಿಯೆ. ಅದು ಇವತ್ತು ನ್ಯಾಯ ಸಿಕ್ಕಿರ್ತಕ್ಕಂಥದ್ದು ಈ ಒಂದು ವ್ಯವಸ್ಥೆಯಲ್ಲಿ ಇದೇ ರೀತಿ ಆಗುತ್ತೆ.
ಸರ್, ಈಗ ಸಿ ಸಿ ಎಂ ಮತ್ತೆ ಡಿ ಸಿ ಎಂ ಇಬ್ಬರು ಕೂಡ ಸ ಏನು ಪ್ರತಿ ವಾರದ ಈಗ ತಿಂಗಳಲ್ಲಿ ಐದು ಬಾರಿ ದೆಹಲಿಗೆ ಹೋಗಿ ಬಂದಿದ್ದಾರೆ. ಒಂದಷ್ಟು ಏನೋ ಬ ನಾಯಕತ್ವ ಬದಲಾವಣೆ ವಿಚಾರಗಳು ಕೇಳಿ ಬರ್ತಾ ಇದೆ. ಒಂದಷ್ಟು ಏನೋ ಚರ್ಚೆಗಳು ನವೆಂಬರ್ ಕ್ರಾಂತಿ ಆಗ್ಬೋದಾ ಸರ್?
ನೀವು ನನ್ನ ನಾನು ಆ ಪಕ್ಷದಲ್ಲಿಲ್ಲ, ನಾನು ಭಾರತೀಯ ಜನತಾ ಪಾರ್ಟಿ ಪಕ್ಷದಲ್ಲಿದ್ದೀನಿ.
ಅಲ್ಲ, ಒಂದಷ್ಟು ಬದಲಾವಣೆ ವಿಚಾರ ಕೇಳಿ ಬರ್ತಾ ಇದೆ.
ನನಗೆ ಮಾಹಿತಿ ಇಲ್ಲ, ನನ್ನ ಎಲ್ಲ ಮಾಹಿತಿ ಇರೋದು ನಿಮ್ಮಿಂದಾನೇ ಬಂದಿರತಕ್ಕಂಥದ್ದು. ನಾನು ಮಾಹಿತಿ ಇದ್ದರೆ ನಿಮ್ಮ ಜೊತೆ ಹಂಚ್ಕೋತೀನಿ. ಇದು ಭಾಳ ಸ್ಪಷ್ಟವಾಗಿ ನಾನು ಆಗಲೇ ಈ ಮಾ ಈ ವಿಷಯವನ್ನು ಎತ್ತಿದ್ದೀನಿ ಪಾರ್ಲಿಮೆಂಟಲ್ಲೇ, ಸಂಸತ್ತಿನಲ್ಲಿ. ಈ ಭಾಳ ಗಂಭೀರವಾದಂಥ ಪ್ರ ವಿಷಯ. ಸುಮಾರು ಮುನ್ನೂರ ತೊಂಬತ್ತು ಕೋಟಿಯಷ್ಟು ವೆಚ್ಚದ ಒಂದು ಡ್ರಗ್ಸಿನ ಒಂದು ಪತ್ತೆ ಆಗಿರ್ತಕ್ಕಂಥದ್ದು ಮೈಸೂರಲ್ಲಿ ಭಾಳನೇ ಗಂಭೀರ್ಯ. ಅದು ಅದಕ್ಕಿಂತ ಒಂದು ಗಂಭೀರವಾಗಿರ್ತಕ್ಕಂಥದ್ದು ನಮ್ಮ ರಾಜ್ಯದ ಏನು ಕಾನೂನು ಸುವ್ಯವಸ್ಥೆಯಿಂದ ಇದೇನು ಹಿಡಿದಿಲ್ಲ. ಮಹಾರಾಷ್ಟ್ರ ಪೊಲೀಸ್ ಬಂದು ಇಲ್ಲಿ ಹಿಡಿದಿರ್ತಕ್ಕಂಥದ್ದು ನಿಜಕ್ಕೂ ಆಶ್ಚರ್ಯ ಆಗಿದೆ ನಮ್ಮೆಲ್ಲರಿಗೂ ಕೂಡ. ನಮ್ಮ ಪೊಲೀಸನ್ನು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಮೈಸೂರು ರಿಂಗ್ ರೋಡಲ್ಲೇ ಇರ್ತಕ್ಕಂಥ ಒಂದು ಘಟಕ ನೀವು ಗಮನಿಸಿಲ್ಲ ಅಂದರೆ ನಾವೇನು ನಮ್ಮ ಕಾನೂನು ಸುವ್ಯವಸ್ಥೆ ಇದರ ಪರಿಸ್ಥಿತಿ ಏನು ಅಂತ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ.
ಯಾವ ರೀತಿ ಸರ್? ಈಗ ನೀವು ಲೋಕಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಮಾಡಿರೋದಕ್ಕೆ ಆ, ಶಾಸಕರಾಗಿರ್ತಕ್ಕಂಥ ತನ್ವೀರ್ ಸೇಠ್ ಅವರು ಟೀಕೆಯನ್ನು ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ತಾವು ಕೂಡ ಒಬ್ರು ಜನಪ್ರತಿನಿಧಿ, ನೀವು ಕೂಡ ಆ ಕ್ಷೇತ್ರ ವ್ಯಾಪ್ತಿಗೂ ಸೇರ್ತೀರಾ, ನೀವು ಇದನ್ನ ನಿಮಗೆ ನಿಮ್ಮ ಗಮನಕ್ಕೆ ಬಂದಿರ್ಲಿಲ್ವಾ ಅನ್ನೋ ಮಾತನ್ನ ಕೇಳಿ.
ಯಾಕೆ ಡ್ರಗ್ ಘಟಕ ನನ್ನ ಗಮನಕ್ಕೆ ಏನು ಬರುತ್ತೆ?
ಅಲ್ಲ, ನೀವು ಕೂಡ ಒಬ್ರು ಜನಪ್ರತಿನಿಧಿಯಾಗಿ ನಮ್ಮ ಮಾ ಮೈಸೂರಿನ ಮಾನ ಮರ್ಯಾದೆಯನ್ನು ನೀವು ಅಲ್ಲೋಗಿ ತೆಗ್ದಿದ್ದೀರಾ ಅನ್ನೋ ಮಟ್ಟದಲ್ಲಿ ಮಾತಾಡಿದ್ದಾರೆ.
ಪ್ರಥಮವಾಗಿ ಇದು ಮೈಸೂರು ಮರ್ಯಾದೆ ಪ್ರಶ್ನೆ ಅಂತಾನೆ ಅಲ್ಲಿಗೆ ಹೋಗಿ ಮಂಡಿಸಿರೋದು. ನಮ್ಮ ಮರ್ಯಾದೆ ಪ್ರಶ್ನೆ, ನಮಗೆ ಪ್ರತಿಷ್ಠೆ ಪ್ರಶ್ನೆ, ಅದಕ್ಕಾಗಿ ಮಂಡಿಸಿರೋದು. ರಾಜ್ಯದಲ್ಲಿ ಯಾರು ಆಡಳಿತದಲ್ಲಿದ್ದಾರೆ ಅಂತ ನಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ.
ರಾಜ್ಯ ಸರ್ಕಾರದಿಂದನೇ ಕಾನೂನು, ಲಾ ಆ್ಯಂಡ್ ಆರ್ಡರು ಅವರ ಅಡಿಯಲ್ಲೇ ನಡೆಯುವಂಥದ್ದು. ಅದು ಇಲ್ಲಿ ಅವರು ಕಾಪಾಡದೇ ಇರೋ ಕಾರಣಕ್ಕಾಗಿ ನಾನು ಅಲ್ಲಿ ಮಂಡಿ ಸಂಸತ್ನಲ್ಲಿ ಮಂಡಿಸೋದಕ್ಕೆ ನಮಗೆ ಅವಶ್ಯಕತೆ ಇತ್ತು. ಈ ಥರ ಟೀಕೆ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ.
ನೀವು ಪೊಲೀಸರ ಜೊತೆ
ದಯವಿಟ್ಟು ಬಂದು ಕೈ ಜೋಡಿಸಿ ಇಂಥ ಒಂದು ಪ್ರಕರಣಗಳು, ಇಂಥ ಒಂದು ಡ್ರಗ್ ಘಟಕಗಳು ಮೈಸೂರಿನಲ್ಲಿ ಅದು ಕಮ್ಮಿ ಆಗಬೇಕು. ಮೈಸೂರಿನಲ್ಲಿ ಇರಲೇಬಾರ್ದೇ ಇರ್ತಕ್ಕಂಥದ್ದು, ಇಡೀ ವಿಶ್ವದಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು ಒಂದು ವ್ಯವಸ್ಥೆಯನ್ನು ಮಾಡೋಣ ಅಂತ ಬದಲು ಟೀಕೆ ಮಾಡೋದ್ರಲ್ಲಿ ಏನೂ ಲಾಭ ಆಗಲ್ಲ ಯಾರಿಗೂ ಕೂಡ.
ಈ ವಿಚಾರದಲ್ಲಿ ಪೊಲೀಸ್ ಕಮಿಷನರ್ ಜೊತೆ ಏನಾದ್ರು ಮಾ- ಚರ್ಚೆ ಮಾಡಿದ್ರ ಸರ್? ಸಭೆ ಏನಾರು ಮಾಡಿದ್ರ ಅಥವಾ ಈ ವಿಚಾರವಾಗಿ ನೀವು ಏನಾರು ಅವ್ರ
ಸಭೆ ನ ರಾಜ್ಯದಲ್ಲಿ ಆಡಳಿತ ಪಕ್ಷ ಇದ್ರ ಬಗ್ಗೆ ಒಂದು ಗಮನ ಇಟ್ಕೊಂಡು ಮುಂದುವರಿಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ನಮ್ಮ ಕಡೆಯಿಂದ ಕ್ಷೇತ್ರ ವ್ಯಾಪ್ತಿ, ಆದರೆ ನಾನು ಎಲ್ಲಿಗೆ ಪ್ರತಿನಿಧಿ ಅಂತ ದಯವಿಟ್ಟು ತೀ ನಾವು ತೀವು ನಿಮ್ಮ ಗಮನಕ್ಕೂ ಬರಲಿ.
ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ
ಈ ಬ ಕ್ಷೇತ್ರದ ಜನತೆಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ ಮತ್ತು ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ನಾವು ಸ್ಪಷ್ಟವಾಗಿ ಹೇಳ್ತೀವಿ, ಕೇಂದ್ರದ ಪ್ರತಿನಿಧಿ ನಾವು, ಕೇಂದ್ರಕ್ಕೆ ನಮ್ಮ ಜನತೆ ಆಯ್ಕೆ ಮಾಡಿರ್ತಕ್ಕಂಥದ್ದು. ನಾವು ಇಲ್ಲಿಯ ಸ್ಥಳೀಯ ಒಂದು ಏನು ಲಾ ಆ್ಯಂಡ್ ಆರ್ಡರ್ ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆನೂ ಚರ್ಚೆ ಮಾಡ್ತೀವಿ. ಆದರೆ ರಾಜ್ಯದಲ್ಲಿ ಲಾ ಆ್ಯಂಡ್ ಆರ್ಡರು ರಾಜ್ಯ ಸರ್ಕಾರದ ಸಬ್ಜೆಕ್ಟ್, ಸ್ಟೇಟ್ ಸಬ್ಜೆಕ್ಟ್, ಅದು ಭಾಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿರಬೇಕಾಗಿರ್ತದೆ ಅಂತ. ಆಡಳಿತ ಪಕ್ಷ ಯಾರು, ಆಡಳಿತ ಜನ ಜನಪ್ರತಿನಿಧಿಗಳು ಇದ್ದಾರೆ ಆಡಳಿತ ಪಕ್ಷದವರು, ಅವರು ಇದ್ರ ಬಗ್ಗೆ ಟೀಕೆ ಮಾಡೋದ್ ಬದಲು ತಮ್ಮ ಸರ್ಕಾರ ಏನು ಮಾಡ್ತಾ ಇದೆಯೋ ಇಲ್ವೋ ಅಂತ ಅವರು ಪ್ರಶ್ನೆ ಮಾಡಲಿ.
Okay, thank you.